ನಮಸ್ಕಾರ. 2024-25ನೇ ಸಾಲಿನ ವಾರ್ಷಿಕ ಕಾರ್ಯಯೋಜನೆ 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ವಾರ್ಷಿಕ ಕಾರ್ಯಯೋಜನೆಯನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲ್ಲಿ 9ನೇ ತರಗತಿಗೆ ಬಂದಾಗ 2024-25ನೇ ಸಾಲಿನ ವಾರ್ಷಿಕ ಕಾರ್ಯಯೋಜನೆ ಈ ರೀತಿಯಾಗಿರುವಂಥದ್ದಾಗಿದೆ. ವಿಷಯ ಸಮಾಜ ವಿಜ್ಞಾನ. ಇಲ್ಲಿ ಕ್ರಮ ಸಂಖ್ಯೆ ಇದೆ, ಇಲ್ಲಿ ತಿಂಗಳು ಕೊಟ್ಟಿರುವಂಥದ್ದು, ಇಲ್ಲಿ ಶಾಲಾ ಕರ್ತವ್ಯ ದಿನಗಳು, ಬೋಧಿಸಬೇಕಾದ ಅಧ್ಯಾಯಗಳು ಅಥವಾ ವಾರ್ಷಿಕ ಪಾಠ ಹಂಚಿಕೆ, ಇನ್ನು ಬೋಧನೆಗೆ ಬೇಕಾಗುವ ಅವಧಿಗಳು, ಇಲ್ಲಿ ಮೌಲ್ಯಮಾಪನ ಇರುವಂಥದ್ದಾಗಿದೆ. ಮೊದಲನೇ ತಿಂಗಳು ಮೇ 29ರಂದು ಪ್ರಾರಂಭವಾದಾಗ ಮೇ ತಿಂಗಳಲ್ಲಿ 3 ದಿನಗಳು ಲಭ್ಯವಿರುವಂಥದ್ದಾಗಿದೆ. ಈ ಒಂದು ಟೈಮ್ನಲ್ಲಿ ಶಾಲಾ ಪೂರ್ವ ತಯಾರಿ, ದಾಖಲಾತಿ ಆಂದೋಲನ, ಶಾಲಾ ಪ್ರಾರಂಭೋತ್ಸವವನ್ನು ನಿರ್ವಹಿಸಬೇಕಾಗಿರುವಂಥದ್ದು 3 ದಿನಗಳ 3 ಅವಧಿಗಳು ಇಲ್ಲಿ ಮಾಡಬೇಕಾಗಿರುವಂಥದ್ದು. ಇನ್ನು ಜೂನ್ ತಿಂಗಳು ಬಂದಾಗ ಇಲ್ಲಿ 24 ದಿನಗಳು ಲಭ್ಯ ಇರುವಂಥದ್ದಾಗಿದೆ. 15 ದಿನಗಳು ಸೇತುಬಂಧ ಶಿಕ್ಷಣ, ಇಲ್ಲಿ ಪೂರ್ವ ಪರೀಕ್ಷೆ ಮತ್ತು ಸೇತುಬಂಧ ತರಗತಿಗಳು, ಆನಂತರ ಸಾಫಲ್ಯ ಪರೀಕ್ಷೆ, ಇವುಗಳ ವಿಶ್ಲೇಷಣೆಯನ್ನು ನಿರ್ವಹಿಸಬೇಕಾಗಿರುವಂಥದ್ದು ಈ ಒಂದು 15 ದಿನಗಳಲ್ಲಿ ಇರುವಂಥದ್ದಾಗಿದೆ. ಇನ್ನು ಪಾಶ್ಚಾತ್ಯ ರಿಲಿಜನ್ಗಳು 5 ದಿನ, ನಮ್ಮ ರಾಜ್ಯ ಕರ್ನಾಟಕ ಪ್ರಾಕೃತಿಕ ವಿಭಾಗಗಳು 5 ಅವಧಿ. ಇನ್ನು ಜುಲೈ ತಿಂಗಳಿಗೆ ಬಂದಾಗ 26 ದಿನಗಳು ಲಭ್ಯ ಇರುವಂಥದ್ದಾಗಿದೆ. ಇದರಲ್ಲಿ ನಮ್ಮ ಸಂವಿಧಾನ 7 ಅವಧಿಗಳು, ಆರ್ಥಿಕ ರಚನೆ 5 ಅವಧಿ, 6ರಿಂದ 14ನೇ ಶತಮಾನದ ಭಾರತ 7 ಅವಧಿ, ಇನ್ನು ಕುಟುಂಬ 4 ಅವಧಿ. ಇದೇ ಒಂದು ಟೈಮ್ನಲ್ಲಿ ರೂಪಣಾತ್ಮಕ 1 ನಿರ್ವಹಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಆಗಸ್ಟ್ ತಿಂಗಳಲ್ಲಿ ಬಂದಾಗ 26 ದಿನಗಳು ಇಲ್ಲಿ ಲಭ್ಯವಿರುವಂಥದ್ದಾಗಿದೆ. ಈ ಒಂದು 26 ದಿನಗಳಲ್ಲಿ ಕೇಂದ್ರ ಸರ್ಕಾರ 6 ಅವಧಿ, ಭಾರತದ ಮತ ಪ್ರವರ್ತಕರು 4 ಅವಧಿ, ಕರ್ನಾಟಕದ ಪ್ರಾಕೃತಿಕ ವೈವಿಧ್ಯತೆ 6 ಅವಧಿ, ವ್ಯವಹಾರ ನಿರ್ವಹಣೆ 4 ಅವಧಿ, ಕರ್ನಾಟಕದ ಜಲಸಂಪನ್ಮೂಲಗಳು 3 ಅವಧಿ, ರಾಜ್ಯ ಸರ್ಕಾರ 3 ಅವಧಿ. ಇದೇ ಒಂದು ಟೈಮ್ನಲ್ಲಿ ಚಟುವಟಿಕೆ 3 ನಿರ್ವಹಿಸಿಕೊಳ್ಬೇಕಾಗಿರುವಂಥದ್ದಾಗಿದೆ. ಇನ್ನು ಸೆಪ್ಟೆಂಬರ್ ತಿಂಗಳು ಬಂದಾಗ ಇಲ್ಲಿ 23 ದಿನಗಳು ಲಭ್ಯ ಇರುವಂಥದ್ದಾಗಿದೆ. ರಾಜ್ಯ ಸರ್ಕಾರ ಅದನ್ನ ಹಿಂದೆ ಕಂಟಿನ್ಯೂ ಮಾಡ್ಕೊಂಡು ಬರಬೇಕಾಗಿರುವಂಥದ್ದು, ಹಿಂದೆ ಒಂದು ತಿಂಗಳಲ್ಲಿ ಇರುವಂಥದ್ದನ್ನ 1 ಅವಧಿ, ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ರಾಜ್ಯ 4 ಅವಧಿ, ಕರ್ನಾಟಕದ ಭೂ ಸಂಪತ್ತು 3 ಅವಧಿ, ಭಾರತೀಯ ಅರ್ಥವ್ಯವಸ್ಥೆಯ ವಲಯಗಳು 4 ಅವಧಿ, ನ್ಯಾಯಾಂಗ 3 ಅವಧಿ. ಇದೇ ಒಂದು ಟೈಮ್ನಲ್ಲಿ FA2 ಪರೀಕ್ಷೆ, CC ಮೌಲ್ಯಾಂಕನ ಚಟುವಟಿಕೆಗಳು ಅಂದರೆ ಮೊದಲನೇ ವಾರದಲ್ಲಿ, SA1 ಮೌಲ್ಯಾಂಕನ ನಿರ್ವಹಣೆಯ ಕೊನೆಯ ವಾರದಲ್ಲಿ ನಿರ್ವಹಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಅಕ್ಟೋಬರ್ ತಿಂಗಳು ಬಂದಾಗ ಇಲ್ಲಿ ಹಾಲಿಡೇಸ್ಗಳು ಇರುವಂಥದ್ದು 11 ದಿನಗಳು ಲಭ್ಯವಿರುವಂಥದ್ದಾಗಿರ್ತದೆ. ಸಂಕಲನಾತ್ಮಕ ಮೌಲ್ಯಾಂಕನ ನಿರ್ವಹಣೆ ವಿಶ್ಲೇಷಣೆ 3 ಅವಧಿಗಳು, ಇನ್ನು ಪುನರಾವರ್ತನೆ 3 ಅವಧಿ, ಚುನಾವಣಾ ವ್ಯವಸ್ಥೆ 5 ಅವಧಿ, ಇಲ್ಲಿ ಪುನರಾವರ್ತನೆಯನ್ನ ಮಾಡಬೇಕಾಗಿರುವಂಥದ್ದಾಗಿರ್ತದೆ. ಇನ್ನು ನವೆಂಬರ್ ತಿಂಗಳು ಬಂದಾಗ ಇಲ್ಲಿ 23 ದಿನಗಳು ಲಭ್ಯವಿರುವಂಥದ್ದು.
ಹೋಮ ರಾಜಮನೆತನದ ಮೊಘಲರು ಮತ್ತು ಮರಾಠರು 8 ಅವಧಿ, ಸಾಮಾಜೀಕರಣ ಹಾಗೂ ಕುಟುಂಬದ ಸಂಬಂಧಗಳು 4 ಅವಧಿ, ಕರ್ನಾಟಕದ ಖನಿಜ ಸಂಪನ್ಮೂಲಗಳು 5 ಅವಧಿ, ಹಣ ಮತ್ತು ಸಾಲ 5 ಅವಧಿ, ಭಕ್ತಿ ಪಂಥ 1 ಅವಧಿ. ಇದೇ ಒಂದು ಟೈಮ್ನಲ್ಲಿ ಚಟುವಟಿಕೆ 5, ಚಟುವಟಿಕೆ 6 ನಿರ್ವಹಿಸಬೇಕಾಗಿರುವಂಥದ್ದು. ಇನ್ನು ಡಿಸೆಂಬರ್ ತಿಂಗಳು ಬಂದಾಗ ಇಲ್ಲಿ 25 ದಿನಗಳು ಲಭ್ಯವಿರುವಂಥದ್ದು. ಈ ಒಂದು ಟೈಮ್ನಲ್ಲಿ ಭಕ್ತಿ ಪಂಥ ಮುಂದುವರಿಸಿಕೊಂಡು ಬರಬೇಕಾಗಿರುವಂಥದ್ದು 3 ಅವಧಿಗಳು. ಕರ್ನಾಟಕದಲ್ಲಿ ಸಾರಿಗೆ ವ್ಯವಸ್ಥೆ 4 ಅವಧಿ, ಮಾರುಕಟ್ಟೆ ನಿರ್ವಹಣೆ 5 ಅವಧಿ, ದೇಶದ ರಕ್ಷಣೆ 5 ಅವಧಿ, ಆಧುನಿಕ ಯುರೋಪು 6 ಅವಧಿ. ಇದೇ ಒಂದು ಟೈಮ್ನಲ್ಲಿ ರೂಪಣಾತ್ಮಕ 3 ನಿರ್ವಹಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಜನವರಿ ತಿಂಗಳಲ್ಲಿ ಬಂದಾಗ 26 ದಿನಗಳು ಲಭ್ಯವಿರುವಂಥದ್ದು. ಇದರಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ 3 ಅವಧಿ, ಸಮುದಾಯ 4 ಅವಧಿ, ಶ್ರಮ ಮತ್ತು ಉದ್ಯೋಗ 3 ಅವಧಿ, ಕರ್ನಾಟಕದ ಕೈಗಾರಿಕೆಗಳು 5 ಅವಧಿ, ಕ್ರಾಂತಿ ಹಾಗೂ ರಾಷ್ಟ್ರಪ್ರಭುತ್ವಗಳ ಉದಯ 6 ಅವಧಿ, ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ ಒಂದು ಪರಿಚಯ 5 ಅವಧಿ ಇಲ್ಲಿ ಮಾಡಬೇಕಾಗಿರುವಂಥದ್ದು. ಅದರ ಜೊತೆಗೆ ರೂಪಣಾತ್ಮಕ 4 ಸಹ ನಿರ್ವಹಿಸಬೇಕಾಗಿರುವಂಥದ್ದಾಗಿರ್ತದೆ. ಇನ್ನು ಇದಾದ ನಂತರ ಫೆಬ್ರವರಿ ತಿಂಗಳಲ್ಲಿ ಬಂದಾಗ ಇಲ್ಲಿ 23 ದಿನಗಳು ಲಭ್ಯವಿರುವಂಥದ್ದು. ಶ್ರಮ ಮತ್ತು ಉದ್ಯೋಗ ಇದನ್ನು ಮುಂದುವರಿಸಬೇಕಾಗಿರುವಂಥದ್ದು 3 ಅವಧಿ, ಕರ್ನಾಟಕದ ಪ್ರಮುಖ ಪ್ರವಾಸಿ ಕೇಂದ್ರಗಳು 4 ಅವಧಿ, ಪುನರಾವರ್ತನೆ ತರಗತಿಗಳು 13 ಅವಧಿ. ಇದೇ ಒಂದು ಟೈಮ್ನಲ್ಲಿ ರೂಪಣಾತ್ಮಕ 4 ಎರಡನೇ ವಾರ ತರಬೇತಿ ಪರೀಕ್ಷೆಗಳನ್ನು ನಡೆಸಬೇಕಾಗಿರುವಂಥದ್ದಾಗಿದೆ. ಇನ್ನು ಮಾರ್ಚ್ ತಿಂಗಳಲ್ಲಿ ಬಂದಾಗ 25 ದಿನಗಳು ಇರುವಂಥದ್ದಾಗಿದೆ. ಪುನರಾವರ್ತನೆ ತರಗತಿಗಳ ನಿರ್ವಹಣೆ 15 ಅವಧಿ, ಸಂಕಲನಾತ್ಮಕ ಪರೀಕ್ಷೆ ನಿರ್ವಹಣೆ 9 ಅವಧಿ ಇರುವಂಥದ್ದು. ಇನ್ನು ಸಂಕಲನಾತ್ಮಕ ಪರೀಕ್ಷೆ 2 3ನೇ ವಾರದಲ್ಲಿ ನಿರ್ವಹಿಸಬೇಕಾಗಿರುವಂಥದ್ದು. ಇನ್ನು ಏಪ್ರಿಲ್ ತಿಂಗಳು ಬಂದಾಗ 9 ದಿನಗಳು ಲಭ್ಯವಿರುವಂಥದ್ದು. ಈ ಒಂದು ಟೈಮ್ನಲ್ಲಿ ಮೌಲ್ಯಮಾಪನ ಕಾರ್ಯ ಮತ್ತು ವಿಶ್ಲೇಷಣೆ, ಫಲಿತಾಂಶ ಕ್ರೋಢೀಕರಣಕ್ಕೆ ಒಟ್ಟು 9 ಅವಧಿಗಳನ್ನು ಇಲ್ಲಿ ಬಳಸ್ಕೊಳ್ಬೇಕಾಗಿರುವಂಥದ್ದು. ಫಲಿತಾಂಶ ಪ್ರಕಟಣೆ ಮಾಡಬೇಕಾಗಿರುವಂಥದ್ದು ಸಹ ಈ ಅವಧಿಯಲ್ಲಿ ಆಗಿದೆ. ಹೀಗೆ 9ನೇ ತರಗತಿಗೆ ಸಂಬಂಧಿಸಿದಂತೆ ನಾವಿಲ್ಲಿ ವಾರ್ಷಿಕ ಕಾರ್ಯಯೋಜನೆಯನ್ನು ನೋಡ್ಕೊಂಡು ಬಂದಿರುವಂಥದ್ದು. ಇತರೆ ತರಗತಿಯ ಕಾರ್ಯಯೋಜನೆಗಳನ್ನು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಲಿಂಕ್ ಕಾಣಿಸ್ತಾ ಇರ್ತದೆ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹುಡುಕಬಹುದಾಗಿರುವಂಥದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಧನ್ಯವಾದಗಳು.